ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ಈ ದಿನದ ವಿಡಿಯೋ ಕೇವಲ 10ನೇ ತರಗತಿ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, PUC ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯಿಸುತ್ತೆ. ಹೌದು ಮಕ್ಕಳೇ, SSLC ಮತ್ತೆ PUC ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ, ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಎಲ್ಲರೂ ಕೂಡ ನ್ಯೂಸ್ ಪೇಪರ್ ಅಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ನೋಡಿರ್ತೀರಾ. ಆದ್ರೂ ಕೂಡ ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಏನದು SSLC/PUC ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳಿ ನೋಡೋದಾದ್ರೆ, 2025-26ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆಯನ್ನು ಬರೀತಕ್ಕಂತಹ ವಿದ್ಯಾರ್ಥಿಗಳು, ಹಾಗೇನೆ 2025-26ನೇ ಸಾಲಿನಲ್ಲಿ PUC ಪರೀಕ್ಷೆಯನ್ನ ಬರೀತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಇದಾಗಿದೆ. ಏನು ಅಂತ ಹೇಳಿ ನೋಡೋದಾದ್ರೆ, ನಿಮ್ಮ ತೇರ್ಗಡೆಯ ಅಂಕಗಳನ್ನ ಕಡಿತಗೊಳಿಸಲಾಗಿದೆ. ಅಂದ್ರೆ ವಾರ್ಷಿಕ ಪರೀಕ್ಷೆನಲ್ಲಿ ತೇರ್ಗಡೆ ಆಗ್ಬೇಕು ಅಂತ ಹೇಳಿದ್ರೆ ಕನಿಷ್ಠ ಇಷ್ಟು ಅಂಕಗಳು ಬರಲೇಬೇಕು ಅಂತಕ್ಕಂತಹ ನಿಯಮ ಇತ್ತು. ಆ ನಿಯಮದಲ್ಲಿ ಸ್ವಲ್ಪ ಸಡಿಲತೆಯನ್ನ ಮಾಡಿ ಪರೀಕ್ಷೆ ತೇರ್ಗಡೆ ಆಗೋದಕ್ಕೆ ಎಷ್ಟು ಅಂಕಗಳನ್ನ ಕಡಿತ ಮಾಡಿದ್ದಾರೆ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಹೇಳೋದಾದ್ರೆ SSLC ಪರೀಕ್ಷೆ ಇಂಟರ್ನಲ್ ಅಂಕಗಳು ಸೇರಿದಂಗೆ ಒಟ್ಟು 625 ಅಂಕಗಳಿಗೆ ನಡೆಯುತ್ತೆ. ಈ 625 ಅಂಕಗಳಿಗೆ ನೀವು 206 ಅಂಕಗಳನ್ನ ತೆಗೆದುಕೊಂಡ್ರಿ ಅಂತ ಹೇಳಿದ್ರೆ ಪಾಸ್ ಆಗ್ತೀರಾ. ಹಾಗೆ PUC ವಿದ್ಯಾರ್ಥಿಗಳು 600 ಅಂಕಗಳಿಗೆ ಪರೀಕ್ಷೆಯನ್ನ ಬರೆಯಲಿದ್ದೀರಿ ಇಂಟರ್ನಲ್ ಸೇರಿದ ಹಾಗೆ. 600ಕ್ಕೆ 198 ಅಂಕಗಳನ್ನ ಪಡೆದ್ರು ಕೂಡ ಇನ್ಮೇಲೆ ಪಾಸ್ ಆಗ್ತೀರಾ. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿನಲ್ಲಿ ಈ ವಿಷಯವನ್ನ ತಿಳಿಸಿದ್ದಾರೆ. ಕಾರಣ ಇಷ್ಟೇನೆ, CBSE ಶಾಲೆಗಳಿಗೆ ಕಂಪೇರ್ ಮಾಡಿದ್ರೆ ರಾಜ್ಯ ಪಠ್ಯಕ್ರಮವನ್ನ ಅನುಸರಿಸ್ತಾ ಇರ್ತಕ್ಕಂತಹ ಶಾಲೆಗಳ ರಿಸಲ್ಟ್ ಡೌನ್ ಇತ್ತು. ಹಾಗೆ ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಪರೀಕ್ಷಾ ಮಾದರಿ ಸ್ವಲ್ಪ ವಿಭಿನ್ನವಾಗಿತ್ತು, ತೇರ್ಗಡೆ ಅಂಕಗಳು ವಿಭಿನ್ನವಾಗಿದ್ವು. ಹಾಗಾಗಿ ತಾರತಮ್ಯ ಮಾಡೋದು ಬೇಡ, ಏಕರೂಪದ ವ್ಯವಸ್ಥೆ ಇರಲಿ ಅಂತಕ್ಕಂತಹ ಉದ್ದೇಶದಿಂದ ಈ ಒಂದು ಮಾದರಿಯನ್ನ ಅಳವಡಿಸಲಾಗಿದೆ ಇನ್ ಮುಂದೆ. ಇದೇ ಮಾದರಿ ಕಂಟಿನ್ಯೂ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಡೀಟೇಲ್ ಆಗಿ ನಾನು ನಿಮ್ಗೆ ಈ ದಿನದ ವಿಡಿಯೋನಲ್ಲಿ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಂದು ವಿಷಯದಲ್ಲಿ ನೀವು ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಪಾಸ್ ಆಗ್ತೀರಾ ಅನ್ನೋದನ್ನ ಹೇಳ್ತೀನಿ. ಪ್ರಥಮ ಭಾಷೆ ಅಂತ ಹೇಳಿದ್ರೆ ಕನ್ನಡ ಸೇರಿದಂತೆ ಯಾವ್ದಾದ್ರೂ ಆಗಿರ್ಬೋದು. ದ್ವಿತೀಯ ಭಾಷೆ ಅಂದ್ರೆ ಇಂಗ್ಲಿಷ್ ಕನ್ನಡ ಸೇರಿದಂತೆ ಯಾವ್ದಾದ್ರು. ಹಾಗೆ ತೃತೀಯ ಭಾಷೆ ಅಂದ್ರೆ ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಇದೆಲ್ಲ ನಿಮ್ಗೆ ಇರ್ತಕ್ಕಂತಹ ಸಬ್ಜೆಕ್ಟ್ಸ್ ಹಾಗೆ ಕೋರ್ ಸಬ್ಜೆಕ್ಟ್ಸ್ ಅಲ್ವಾ. ಇದು ಈ ಕಡೆ ನಾನು ಏನ್ ಬರ್ದಿದ್ದೀನಿ ಅಲ್ವಾ, ಇದೆಲ್ಲ ಆಂತರಿಕ ಅಂಕಗಳು ಅಂದ್ರೆ internal marks. Internal marks ಏನು ಅಂತ ಹೇಳಿದ್ರೆ, ಪ್ರಥಮ ಭಾಷೆಗೆ 25 ಇದ್ರೆ ಇನ್ನು ಮಿಕ್ಕಿರ್ತಕ್ಕಂತಹ ಲ್ಯಾಂಗ್ವೇಜಸ್ ಹಾಗೆ ಕೋರ್ ಸಬ್ಜೆಕ್ಟ್ಗೆ 20 ಅಂಕಗಳಿರುತ್ತೆ. ಟೋಟಲ್ ಆಗಿ 25 ಮತ್ತೆ 20 ಅಂಕಗಳನ್ನ ಸೇರಿದ್ರೆ 125 ಅಂಕಗಳಾಗುತ್ತೆ. ಇದಿಷ್ಟು ಇಂಟರ್ನಲ್ ಮಾರ್ಕ್ಸ್ ಆಯ್ತು.
ಇಲ್ಲಿ ನೀವು ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು ಅಂತ ಹೇಳಿದ್ರೆ ಪ್ರಥಮ ಭಾಷೆ ವಿಷಯದಲ್ಲಿ ಕೇವಲ 16 ಅಂಕಗಳನ್ನ ಗಳಿಸಿದ್ರೆ ಸಾಕು. ಈ ಹಿಂದೆ ವಿದ್ಯಾರ್ಥಿ ಉತ್ತೀರ್ಣನಾಗಬೇಕು ಅಂತ ಹೇಳಿದ್ರೆ ಕಂಪಲ್ಸರಿ 35 ಮಾರ್ಕ್ಸ್ ನ ಪಡಿಬೇಕಾಗಿತ್ತು. ಆದ್ರೆ ಅದರ ಬದಲಾಗಿ 16 ಅಂಕ ಬಂದ್ರೆ ಸಾಕು, ಪಾಸ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗೇನೆ ಇಲ್ಲೇನು ದ್ವಿತೀಯ ಭಾಷೆ, ತೃತೀಯ ಭಾಷೆ ಮತ್ತೆ ಕೋರ್ ಸಬ್ಜೆಕ್ಟ್ಸ್ ಅಲ್ಲಿ ಏನ್ ನಾನು 13 ಅಂಕ ಅಂತ ಹೇಳಿ ಹಾಕಿದ್ದೀನಲ್ಲ, ಈ ಹಿಂದೆ 28 ಅಂಕಗಳಿತ್ತು. ಸೊ ಎಲ್ಲಾ ವಿಷಯಗಳಲ್ಲಿ 28 ಅಂಕಗಳು ಕಂಪಲ್ಸರಿ ಬಂದ್ರೆ ಮಾತ್ರ ಉತ್ತೀರ್ಣ ಅಂತಕ್ಕಂಥ ನಿಯಮ ಇತ್ತು. ಆದ್ರೆ ಆ ನಿಯಮ ಇವಾಗ ಸಡಿಲಗೊಂಡಿದೆ. ಸೊ 13 ಅಂಕಗಳನ್ನ ಪಡೆದ್ರೆ ಸಾಕಾಗುತ್ತೆ. ಸೊ ಇಂಟರ್ನಲ್ ಮಾರ್ಕ್ಸ್ ಅನ್ನ ಬಿಟ್ಟು 500 ಅಂಕಗಳಿಗೆ ಕೇವಲ ಕೇವಲ 81 ಅಂಕಗಳು ಬಂತು ಅಂತ ಹೇಳಿದ್ರೆ ಈಸಿಯಾಗಿ ನೀವು ಪಾಸ್ ಆಗಿ ಹೋಗ್ತೀರಾ. ಹಾಗೇನೆ ಟೋಟಲ್ ಅನ್ನ ನೋಡೋದಾದ್ರೆ ನೋಡಿ, ಟೋಟಲ್ ಕನ್ನಡ ವಿಷಯದಲ್ಲಿ ಅಥವಾ ಪ್ರಥಮ ಭಾಷೆನಲ್ಲಿ 41 ಅಂಕಗಳು ಬಂದಿರಬೇಕು, ಇಂಟರ್ನಲ್ ಕೂಡ ಸೇರ್ದಂಗೆ, ಓಕೆನಾ? ಸೊ ಇಂಟರ್ನಲ್ ಸೇರಿಸಿ 41 ಅಂಕ ಬಂದಿರಬೇಕು. ಹಾಗೆ ಮಿಕ್ಕಿರೋ ವಿಷಯಗಳಲ್ಲಿ ಎಷ್ಟು ಬರಬೇಕು? 33 ಅಂಕ ಬಂದ್ರೆ ನೀವು ಸುಲಭವಾಗಿ ಪಾಸ್ ಆಗ್ತೀರಾ. ಹಾಗೆ ಇನ್ನೊಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡ್ಬೋದು, ಏನದು ಅಂತ ಹೇಳಿದ್ರೆ, ಇವಾಗ ಒಂದು 5 ಸಬ್ಜೆಕ್ಟ್ ಅಲ್ಲಿ ನಾವು ಪಾಸ್ ಆಗಿದ್ದೀವಿ, ಸೊ 33 ಮಾರ್ಕ್ಸ್ ಅನ್ನ ತಗೊಂಡಿದೀವಿ. ಸೊ ಯಾವ್ದಾದ್ರು ಒಂದು ವಿಷಯದಲ್ಲಿ ಕಡಿಮೆ ಮಾರ್ಕ್ಸ್ ತಗೊಂಡಿದೀವಿ, ಆವಾಗ ನಾವು ಪಾಸ್ ಆಗ್ತೀವಾ ಫೇಲ್ ಆಗ್ತೀವಾ ಅನ್ನೋ ಡೌಟ್ ಬರ್ಬೋದು. ನೋಡಿ, ಇಲ್ಲಿ SSLC ಪರೀಕ್ಷೆನಲ್ಲಿ 5 ವಿಷಯದಲ್ಲಿ ಕನಿಷ್ಠ ನೀವು 30 ಅಂಕ ಪಡೆದ್ರಿ ಅಂತ ಹೇಳಿದ್ರೆ ಸೊ ಉಳಿದ ಒಂದು ವಿಷಯದಲ್ಲಿ ಖಂಡಿತ ಪಾಸ್ ಆಗೇ ಆಗ್ತೀರಾ. ಸೊ ಸಪೋಸ್ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಸೊ ಕನ್ನಡ ಒಂದನ್ನ ಬಿಟ್ಟು ಉಳಿದಿರ್ತಕ್ಕಂತಹ ಸಬ್ಜೆಕ್ಟ್ಸ್ ನಲ್ಲಿ ನೀವು ಒಳ್ಳೆ ಅಂಕಗಳನ್ನ ತಗೊಂಡು ಪಾಸ್ ಆಗಿದ್ದೀರಾ, ಕನ್ನಡ ವಿಷಯದಲ್ಲಿ ಫೇಲ್ ಆಗಿದ್ದೀರಾ ಅಂತ ಅನ್ಕೊಳ್ಳಿ. ಸೊ ಉಳಿದಿರ್ತಕ್ಕಂತಹ ಎಲ್ಲಾ ವಿಷಯಗಳಲ್ಲೂ ಕೂಡ ಶೇಕಡ 30ರಷ್ಟು ಅಂಕ ಬಂದಿರುತ್ತಲ್ವಾ, ಹಾಗಾಗಿ ಕನ್ನಡ ವಿಷಯದಲ್ಲಿ ಅನುತ್ತೀರ್ಣ ಆಗಿದ್ರು ಕೂಡ ಸೊ ಉತ್ತೀರ್ಣರಾಗ್ತೀರಾ. ಇದು 2025-26ನೇ ಸಾಲಿನಲ್ಲಿ ಓದ್ತಾ ಇರ್ತಕ್ಕಂತಹ SSLC PUC ವಿದ್ಯಾರ್ಥಿಗಳಿಗಷ್ಟೇ ಅನ್ವಯಿಸಲ್ಲ, ಪುನರಾವರ್ತಿತ ಅಭ್ಯರ್ಥಿಗಳಿಗೂ ಕೂಡ ಅನ್ವಯಿಸುತ್ತೆ. ಅಂದ್ರೆ ಯಾರೆಲ್ಲ ರಿಪೀಟರ್ಸ್ ಇದ್ರಿ ಅಲ್ವಾ, ಅಂದ್ರೆ ಹೋದ್ ವರ್ಷ ಪರೀಕ್ಷೆನಲ್ಲಿ ಫೇಲ್ ಆಗಿ ಮತ್ತೆ ಈ ವರ್ಷ ಎಕ್ಸಾಮ್ ನ ಕಟ್ತಾ ಇದ್ದೀರಲ್ವಾ, ಸೊ ನಿಮ್ಗೂ ಕೂಡ ಅನ್ವಯಿಸುತ್ತೆ. ನೀವು ಕೇವಲ ಇಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಪಾಸ್ ಆಗ್ತೀರಾ. ಸೊ ಇದು ಮಾನ್ಯ ಶಿಕ್ಷಣ ಸಚಿವರು ಹೇಳಿರ್ತಕ್ಕಂತಹ ಹೊಸ ತೇರ್ಗಡೆಯ ನಿಯಮ ಅಂತಾನೆ ಹೇಳ್ಬೋದು. ಹಾಗೇನೆ ವಿದ್ಯಾರ್ಥಿಗಳೆಲ್ಲ ಖುಷಿಯಿಂದ ಇರ್ಬೋದು, ಇನ್ಮೇಲೆ ಕಡಿಮೆ ಅಂಕ ಬಂದ್ರೆ ಸಾಕು ಪಾಸ್ ಆಗ್ತೀವಿ ಅಂತ ಹೇಳಿ. ಆದ್ರೆ ಎಲ್ಲೋ ಒಂದು ಕಡೆ ಇಷ್ಟು ದಿನ ನಿಮ್ಮ ಶಾಲೆನಲ್ಲಿ ಸ್ವಲ್ಪ ಲಿಬ್ರಲ್ ಆಗಿ ಇಂಟರ್ನಲ್ಸ್ ನ ಕೊಡ್ತಾ ಇದ್ರು, ಆದ್ರೆ ಈಗ ಇಂಟರ್ನಲ್ ಮಾರ್ಕ್ಸ್ ನ ಕೊಡೋದ್ರಲ್ಲಿ ಸ್ವಲ್ಪ ಹಿಂದೇಟ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಒಂದು. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ಸೊ ಪ್ರಶ್ನೆ ಪತ್ರಿಕೆಗಳು ಸ್ವಲ್ಪ ಕ್ಲಿಷ್ಟ ಆಗ್ತಕ್ಕಂತಹ ಸಾಧ್ಯತೆ ಇದೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಅಂದ್ರೆ ಮಾಮೂಲು ರೇಷಿಯೋ ಏನಿರುತ್ತೋ ಅದ್ರ ಪ್ರಕಾರನೇ ಪ್ರಶ್ನೆ ಪತ್ರಿಕೆ ಮಾಡ್ತಾರೆ. ಸೊ ಅಂಕಗಳನ್ನು ಕೂಡ ಕಡಿತ ಮಾಡಿ ಫುಲ್ ಈಸಿ ಕ್ವಶನ್ ಪೇಪರ್ ಕೊಟ್ರೆ ಇನ್ ಹೇಗಿರುತ್ತೆ ಪರೀಕ್ಷೆ ಅಲ್ವಾ? ಹಾಗಾಗಿ ಈ ಸ್ಕೂಲ್ನಲ್ಲಿ ಇಂಟರ್ನಲ್ ಮಾರ್ಕ್ಸ್ ಕೊಡೋದ್ರಲ್ಲಿ ಸ್ವಲ್ಪ ಲಿಬ್ರಲ್ ಇರಲ್ಲ. ಹಾಗೆ ಅದ್ರ ಜೊತೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಲ್ಲೂ ಕೂಡ ಸ್ವಲ್ಪ ಏನಾದರೂ ಬದಲಾವಣೆಗಳು ಇರ್ಬೋದು. ಸೊ ಸದ್ಯಕ್ಕೆ SSLC PUC ವಿದ್ಯಾರ್ಥಿಗಳಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.